ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಶೇಷ ಮಾಹಿತಿ, KAS, FDA, PSI ಪರೀಕ್ಷೆಗಳಿಗೆ ಆನ್ಲೈನ್ ಮೂಲಕ ಉಚಿತ ತರಬೇತಿಯನ್ನು ನೀಡುವುದಾಗಿ ಬೆಂಗಳೂರಿನ ಕೆಆರ್ ಪುರಂನಲ್ಲಿರುವಂತಹ ಇಂಡಿಯನ್ IAS KAS ಕೋಚಿಂಗ್ ಅಕಾಡೆಮಿ ಇದನ್ನು ನೀಡುವುದಾಗಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಬಹಳ ಮುಖ್ಯವಾಗಿ KAS ಮತ್ತು PSI, ಪಿಡಿಒ, FDA, ಗ್ರೂಪ್ ಸಿ ಹಾಗೂ ಪಿಸಿ ಪರೀಕ್ಷೆಗಳಿಗೆ 5 ತಿಂಗಳುಗಳ ಕಾಲ ಉಚಿತ ತರಬೇತಿಯನ್ನು ನೀಡಲಾಗುತ್ತದೆ. ಆನ್‌ಲೈನ್ ಸೇರುವ ಅಭ್ಯರ್ಥಿಗಳಿಗೆ ಟೆಸ್ಟ್ ಸಿರೀಸ್, ಮೆಟೀರಿಯಲ್ಸ್ ಹಾಗೂ ರೆಕಾರ್ಡ್ ತರಗತಿಗಳಿಗೆ 5 ತಿಂಗಳುಗಳು ಸೇರಿ 5,500 ಮಾತ್ರ ನಿರ್ವಹಣೆ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಮಾರ್ಚ್ 15ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಯಾರೆಲ್ಲ ಆಸಕ್ತರಿದ್ದೀರಿ, ಉಚಿತ ತರಬೇತಿಯನ್ನು ಪಡೆಯಬೇಕೆಂಬ ನಿರೀಕ್ಷೆಯಲ್ಲಿರುವಂತಹ ಅಭ್ಯರ್ಥಿಗಳು ಇಲ್ಲಿ ಕೊಟ್ಟಿರುವಂತಹ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಹೆಚ್ಚುವರಿ ಮಾಹಿತಿಯನ್ನು ಪಡೆದುಕೊಳ್ಳಿ ಮತ್ತು ನೋಂದಣಿಯನ್ನು ಮಾಡಿಕೊಳ್ಬಹುದು. ಇಲ್ಲಿ ಕೋಚಿಂಗ್ ಉಚಿತವಾಗಿರುತ್ತೆ, ಆದರೆ ಆ ಕೋಚಿಂಗಿಗೆ ಪೂರಕವಾದಂತಹ ಮಟೀರಿಯಲ್ಸ್, ಅಂದರೆ ನೋಟ್ಸ್ಗಳಿಗಾಗಿ ಮಾತ್ರ ಹಣವನ್ನು ನೀವು ಪೇ ಮಾಡಬೇಕಾಗುತ್ತೆ ಎಂಬ ಮಾಹಿತಿಯನ್ನು ಪ್ರಕಟಣೆಯಲ್ಲಿ ತಿಳಿಸಿರ್ತಾರೆ. ಈ ಮಾಹಿತಿಯನ್ನು ನಾನು ಈಗಾಗಲೇ ಹಿಂದಿನ ದಿನಗಳಲ್ಲಿ ಹಂಚಿಕೊಂಡಿದ್ದೆ. ಅದು ಎಷ್ಟೋ ಜನಕ್ಕೆ ರೀಚ್ ಆಗಿದ್ದಿಲ್ಲ, ಗೊತ್ತಿಲ್ಲ. ಇನ್ನೂ ಸ್ವಲ್ಪ ಹೆಚ್ಚು ಜನಕ್ಕೆ ಈ ಮಾಹಿತಿ ರೀಚ್ ಆಗಲಿ ಅನ್ನೋ ಕಾರಣಕ್ಕೆ ಮತ್ತೆ ಇದನ್ನು ವಿಡಿಯೋ ಮಾಡಿ ಅಭ್ಯರ್ಥಿಗಳ ಅನುಕೂಲಕ್ಕಾಗಿ ಹಾಕ್ತಾಯಿದ್ದೀನಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಮತ್ತು ಹೆಚ್ಚು ಹೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡಿ. ಯಾಕಂದರೆ ಕೋಚಿಂಗನ್ನು ತೆಗೆದುಕೊಳ್ಬೇಕನ್ನೋ ಆಸೆ ಇರುತ್ತೆ, ಆದರೆ ಯಾವುದೋ ಕೋಚಿಂಗ್ ಸೆಂಟರ್ಗಳಿಗೆ ದೂರದ ಊರಿಗೆ ಹೋಗಿ ಅಲ್ಲಿ ರೂಮ್ ಮಾಡ್ಕೊಂಡು, PG ಮಾಡ್ಕೊಂಡು, ದುಡ್ಡು ಕಟ್ಟಿ ಕೋಚಿಂಗನ್ನು ಪಡೆಯುವಷ್ಟು ಅವಕಾಶಗಳಿರುವುದಿಲ್ಲ. ನೀವು ಕುಂತಲ್ಲಿಯೇ ಕೋಚಿಂಗನ್ನು ಪಡೆಯುವಂಥ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಈ ಮಾಹಿತಿಯನ್ನು ಹೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡುವ ಮುಖಾಂತರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ ಮತ್ತು ಹೆಚ್ಚು ಹೆಚ್ಚು ಜನರಿಗೆ ಈ ಮಾಹಿತಿನ ಶೇರ್ ಮಾಡೋದ್ರಿಂದ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಥರದ ನಿರಂತರ ಉದ್ಯೋಗ ಮಾಹಿತಿಯಿಂದ ಹಿಡ್ಕೊಂಡು ಈ ಥರದ ಎಲ್ಲ ಮಾಹಿತಿಯನ್ನು ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ನಮ್ಮ ಚಾನಲ್ ಮಾಡ್ತಿದೆ. ಇಂಥ ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ.